ಸ್ನೇಹಿತರೆ, ನೀವೀಗ ನೋಡ್ತಿರೋರು ಶಿವಾನಂದ್ ಕುಗ್ವೆ ಅಂತ. ಈ ಕರ್ನಾಟಕದ ಬಹುಮುಖ್ಯ ಸಾಮಾಜಿಕ ಬದಲಾವಣೆಯ ಹೋರಾಟಗಳಲ್ಲಿ ಬಹಳ ಪ್ರಮುಖವಾಗಿ ಇವರ ಪಾಲು ಬಹಳ ಮುಖ್ಯವಾಗಿದೆ. ದಲಿತ ಸಂಘರ್ಷ ಹೋರಾಟದಲ್ಲಿ ಬಹಳ ಪ್ರಮುಖವಾಗಿ ಮುನ್ನೆಲೆಯಲ್ಲಿ ಇದ್ದ ಇದ್ದವರು, ಹಲವಾರು ಥರದ ಹೋರಾಟಗಳನ್ನು ಮಾಡಿದವರು. ಇವತ್ತು ಬಗರುಕುಮು ಇನ್ನು ಇತರ ಕಾಯ್ದೆ ಏನಾದ್ರು ಬರಬೇಕು ಅಂತಂದರೆ ಅದರ ಹಿಂದೆ ಈ ಸಾಗರದಲ್ಲಿ ಇವರು ರೂಪಿಸಿದಂಥ ಹೋರಾಟ ಬಹಳ ಪ್ರಮುಖವಾಗಿ ಕೆಲಸ ಮಾಡಿತ್ತು. ಬಂಗಾರಪ್ಪನವರು ಇದ್ದಾಗ ಒಂದು ಕಾನೂನು ಕೂಡ ಮಾಡಿದರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಭಾರತ ದೇಶದ ಎರಡನೇ ತೂಗು ಸೇತುವೆಯಾದಂಥ ಅಂಬರ್ಗೊಡ್ಲು ಮತ್ತು ಕಳಸೋಳಿ ಸೇತುವೆ ಮೇಲೆ ತಾವುಗಳಿದ್ದೀರಾ. ಸರ್, ಏನನ್ಸುತ್ತೆ ನಿಮಗೆ?
ಒಂದು ಅದ್ಭುತವಾದಂಥ ಕೆಲಸ ಆಗಿದೆ. ಬಟ್ ಇಲ್ಲಿ ಎಪ್ಪತ್ತೈದು ವರ್ಷಗಳ ಹಿಂದೆ ಹೆಚ್ಚು ಕಡಿಮೆ ಮೂರು ತಲೆಮಾರು ದಾಟೋಗಿದೆ. ಶರಾವತಿ ನದಿಗೆ ಏನು ಬಿಡ ಇದು ಡ್ಯಾಮ್ ಕಟ್ಟಿದ್ರು. ಡ್ಯಾಮ್ ಕಟ್ಟೋದ್ರಿಂದ ಇಡೀ ನಾಡಿಗೆ ಬೆಳಕು ಬಂದಿದೆ, ಇಂಡಸ್ಟ್ರಿ ಬೆಳೆದಿದೆ, ಸಾಕಷ್ಟು ಅಭಿವೃದ್ಧಿಗೆ ಕಾರಣ ಆಯ್ತಿದೆ. ಆದರೆ ಇಲ್ಲಿ ಈ ಶರಾವತಿಯ ಹಿನ್ನೀರಿನಿಂದ ಏನು ಮುಳುಗಡೆ ಆದಂಥ ಊರುಗಳಿದಾವಲ್ಲ, ನೂರಾರು ಊರುಗಳು, ಸಾವಿರಾರು ಹೆಕ್ಟೇರ್ ಜಮೀನುಗಳು, ಕೃಷಿ ಭೂಮಿ ಎಲ್ಲವೂ ಕೂಡ ನೀರು ಪಾಲಾಗಿದ್ದಾವೆ. ನೀರು ಪಾಲಾಗಿದ್ದಾವೆ ಅನ್ನೋದು ಅಷ್ಟೇ ಅಲ್ಲ, ಅವರ ಇಡೀ ಜೀವನ ಕೂಡ ಮುಳುಗಡೆ ಆಗಿದೆ, ಸಂಸ್ಕೃತಿ ಮುಳುಗಡೆ ಆಗಿದೆ. ಅದಕ್ಕೆ ಬೇಕಾದಂಥ ಪುನರ್ವಸತಿ ಆಗಲಿಲ್ಲ. ಅವ್ರಿಗೇನು ಆ ಸಂದರ್ಭದಲ್ಲಿ ಪುನರ್ವಸತಿ ಆಗಿ ಜಮೀನು ಗಿಮೀನು ಕೊಡಬೇಕಾಗಿತ್ತಲ್ಲ, ಅದು ವ್ಯವಸ್ಥಿತವಾಗಿ ಆಗಲಿಲ್ಲ. ಇವತ್ತಿಯೂ ಕೂಡ ಅತಂತ್ರವಾಗಿರೋಂಥ ಕುಟುಂಬಗಳಿದ್ದಾವೆ, ಕಾಡಲ್ಲಿದ್ದಾರೆ, ಯಾವ್ಯಾವುದೋ ಭೂಮಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಆದರೆ ಅವರಿಗೊಂದು ಹಕ್ಕುಪತ್ರ ಕೂಡ ಇವತ್ತು ಸಿಕ್ಕಿಲ್ಲ. ಆ ನೋವಿದೆ ನಮಗೆ. ಇವತ್ತು ಇಲ್ಲಿಯ ದ್ವೀಪವಾಸಿಗಳು ಏನು ದ್ವೀಪಗಳಾಗಿದ್ವು, ಇಲ್ಲಿ ಇಲ್ಲಿಯ ಒಂದು ನಾಗರಿಕ ಸೌಲಭ್ಯಗಳೇ ಇರಲಿಲ್ಲ. ಒಂದು ಆಸ್ಪತ್ರೆಗೆ ಹೋಗಬೇಕು ಅಂತಂತಂದರೆ ಎಷ್ಟೋ ಕಿಲೋಮೀಟ್ರ್, ಒಂದು ಎಪ್ಪತ್ತು ಕಿಲೋಮೀಟ್ರ್, ನೂರು ಕಿಲೋ ತೊಂಬತ್ತು ಕಿಲೋಮೀಟ್ರ್ ಸುತ್ತಾಚೆ ಹೋಗ್ಬೇಕಾದಂಥ ಸ್ಥಿತಿ ಇಲ್ಲಿ ಜನಕ್ಕಿತ್ತು.
ತೊಂಬತ್ತೊಂಬತ್ತು ತೊಂಬತ್ತು ಹಾಂ
ಕರೆಂಟ್ ಇಲ್ಲ, ಆಯಾ ಊರಿನಲ್ಲಿ ಯಾವುದು ಕೂಡ ವಿದ್ಯುತ್ ವ್ಯವಸ್ಥೆ ಇಲ್ಲ, ಟವರ್ಗಳು ಸಿಗಲ್ಲ ಅಲ್ಲಿ. ಅಂದರೆ ಒಂದು ಕಮ್ಯುನಿಕೇಷನ್ ಇಲ್ಲಪ್ಪ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ಅಭಿವೃದ್ಧಿ ನಾಗಾಲೋಟದಲ್ಲಿದೆ, ಜನ ಎಲ್ಲ ಮಾಡರ್ನೈಸ್ ಆಗಿದ್ದಾರೆ. ಅದು ಇಲ್ಲಿ ಜನಕ್ಕೆ ಆ ಸವಲತ್ತುಗಳು ಇರಲಿಲ್ಲ ಇಲ್ಲಿವರೆಗೆ. ಅದು ಈ ಸೇತುವೆ ಆಗಿದ್ರಿಂದ ಒಂದು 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 ಇದು ಸಿಕ್ಕಿದೆ, ಒಂದು ಇಡೀ ಒಂದು ನಾಗರಿಕ ಸೌಲಭ್ಯಗಳ ಸಂಪರ್ಕ ಸಿಕ್ಕಿದೆ, ಅಭಿವೃದ್ಧಿಗೂ ಭಾಳ ಹತ್ತಿರ ಆಗಿದೆ.
ಸಂಪರ್ಕ. ಹಾಂ
ಆದ್ರಿಂದ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾರೇ ಇದ್ರ ಹಿಂದ್ಗಡೆ ಮಾಡಿದ್ದಾರೆ, ಇಲ್ಲಿ ಹೋರಾಟನೂ ಇದೆ ಜನರದ್ದು, ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡು ಇದರಲ್ಲಿ ಪಾಲಿದೆ. ಎಲ್ಲರಿಗೂ ಕೂಡ ನಾವು ಅಭಿನಂದಿಸ್ತೀವಿ.
ಸರ್, ಈಗ ನೀವು ಪರಿಸರದ ಭಾಗವಾಗಿಯೂ ಕೂಡ ಹೋರಾಟ ಮಾಡಿದವರು.
ಹೌದೌದು
ಈಗ ಈಗ ಸೇತುವೆ ಆಗಿದೆ, ಜನ ಬರೋದು ಜಾಸ್ತಿ ಆಗತ್ತೆ.
ಹೌದೌದು
ಹಾಗೆ ಈ ಥರ ಆದಾಗೆಲ್ಲ ಈ ಭಾಗ ಕೂಡ ಬೇರೆ ಥರ ಪರಿಸರ ಮಾಲಿನ್ಯನೂ ಮಾಲಿನ್ಯನೂ ಆಗತ್ತೆ.
ಹೌದೌದು.
ಬರುವಂಥ ಪ್ರವಾಸಿಗರಿಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಪ್ರವಾಸಿಗಳು ಮತ್ತೆ ಇಲ್ಲಿ ಬರ್ತಕ್ಕಂಥ ಸಿಗಂದೂರು ಧರ್ಮ ಇದಕ್ಕೆ ದೇವಸ್ಥಾನಕ್ಕೆ ಬರೋಂಥವ್ರು ಎಲ್ಲರೂ ಕೂಡ ಬರೋ ಭಕ್ತಾದಿಗಳು ಇಲ್ಲಿಯ ಪರಿಸರವನ್ನ ಮಲಿನಗೊಳಿಸ್ತಿದ್ದಾಗೆ ಸ್ವ ಅವರೇ ಸ್ವಂತ ಸ್ವಯಂ ಘೋಷಿತವಾಗಿ ಪರಿಸರ ಹಾಳಾಗದಿದ್ದಂಗೆ ಇಲ್ಲಿ ನಡ್ಕೊಳ್ಬೇಕಾಗಿದೆ. ಇಲ್ಲಿ ಅಪ ಇಲ್ಲಿಯ ಬರುವ ಹುಡುಗರು ಇರ್ಬೋದು, ಯೂತ್ಸ್ ಇರ್ಬೋದು, ಖುಷಿಯಾಗಿ ಬರ್ತಾರೆ, ಎಂಜಾಯ್ ಮಾಡಕ್ಕೆ ಬರ್ತಾರೆ. ಆದರೆ ಇಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಹಣಿಬಾರ್ದು, ಇಲ್ಲಿ ಕಸಗಳನ್ನ ಹಣಿಬಾರ್ದು. ಆ ಅದು ಅವರೊಳಗೆ ಅವರೊಳಗೆ ಒಂದು ಸ್ವಯಂ ಪ್ರೇರಿತವಾದಂಥ ಒಂದು ಇದು ಪರಿಸರ ರಕ್ಷಣೆ ಮಾಡ್ಬೇಕು, ನಾವು ಸ್ವಚ್ಛವಾಗಿಡಬೇಕು, ಜಾಗೃತಿ ಬರಬೇಕಾಗಿದೆ.
ಜಾಗೃತಿ ಜಾಗೃತಿ ಬರಬೇಕು. ಹಾಂ ಹಾಂ
ಅದಾದರೆ ಬಾದಿ ಒಳ್ಳೇದೆಲ್ಲ ಸರಿ ಇದೆ.
ಸರ್, ಈಗ ಈ ಹಿಂದೆ ನಾವು ಇಲ್ಲಿ ಲಾಂಚನ್ನ ನೋಡಿದ್ವಿ.
ಹೌದು
ಆ ಲಾಂಚು ಇದ್ದಾಗ ಸ್ಥಳೀಯರಿಗೆ ಮತ್ತು ಪ್ರವಾಸಿಗರಿಗೆ ಹೊಡೆದಾಟ ಎಲ್ಲ ಆಗ್ತಿತ್ತು.
ಹೌದು, ಇಲ್ಲ,
ಈಗ ಲಾಂಚಿನ ವ್ಯವಸ್ಥೆ ಇಲ್ಲ. ಅಲ್ಲಿ ಕೆಲಸ ಮಾಡ್ತಿರೋ ಇವರೆಲ್ಲ ನಿರುದ್ಯೋಗಿಗಳಾಗಿದ್ದಾರೆ. ಈಗ ಸರ್ಕಾರ ಆ ನಿರುದ್ಯೋಗಿಗಳಿಗೆ ಏನು ಮಾಡಲಿಕ್ಕೆ ಮಾಡಬೇಕು ಅಂತ ನೀವು ಬಯಸ್ತೀರಾ ಸರ್?
ನಿಜವಾಗಿಯೂ ಸಿಗಂದೂರು ಒಂದು ಪ್ರವಾಸಿ ಕೇಂದ್ರ ಆಗಿದ್ದಕ್ಕಾಗಿ ಸಾಕಷ್ಟು ಜನಕ್ಕೆ ಒಂದು ನೂರಾರು ಕುಟುಂಬಗಳು ಇದರಿಂದ ಹೊಟ್ಟೆ ಹರ್ಕೊಳ್ತಾ ಇದ್ರು.
ಹಾಂ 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 ಹಾಂ
ಇಲ್ಲಿ ಸ್ವಯಂ ಉದ್ಯೋಗ ಮಾಡ್ತಾ ಇದ್ರು, ಟೂರಿಸ್ಟ್ ವಾಹನಗಳನ್ನ ಇಟ್ಕೊಂಡಿದ್ರು, ಬರ್ತಾ ಇದ್ರು.
ಹಾಂ ಹಾಂ
ಸೇತುವೆ ಆದಮೇಲೆ ಅವೆಲ್ಲವೂ ಕೂಡ ಕಟ್ಟಾಗಿದೆ. ಅಷ್ಟೂ ಜನ ಈಗ ನಿರುದ್ಯೋಗಿಗಳಾಗಿದ್ದಾರೆ.
ಹಾಂ
ಅವರಿಗೆ ಸರ್ಕಾರ ಅಥವಾ ಟೂರಿಸಂ ಇಲಾಖೆನೇ ಏನಾದ್ರು ಒಂದು ಹೊಸ ಅವರಿಗೆ ಉದ್ಯೋಗ ಯೋಜನೆ ಮಾಡಿ ಒಂದು ಪ್ಯಾಕೇಜ್ ರೂಪದಲ್ಲಿ ಅವರೆಲ್ಲರನ್ನೂ ಕೂಡ ಉದ್ಯೋಗ ಹಚ್ಚಬೇಕು, ಅವರ ಬದುಕುಗಳನ್ನು ಕಟ್ಕೊಡ್ಬೇಕಾದಂಥ ಜವಾಬ್ದಾರಿ ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಇದೆ ಅಂತ ಅವ್ರಿಗೆ ನಾವು ರೈತ ರಾಜ್ಯ ರೈತ ಸಂಘದಿಂದ ನಾವು ಕೂಡ ಒತ್ತಾಯ ಮಾಡ್ತೀವಿ.
ಹಾಂ ಯೋಜನೆ ಮಾಡಿ ಹಾಂ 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 ಒತ್ತಾಯ ಮಾಡ್ತೀನಿ ಸರ್.
ಹೌದು
ಈಗ ನಾನೀಗ ಈಗಷ್ಟೇ ಕೇಳಲ್ಪಟ್ಟೆ, ಸಾಗರದ ಎ ಸಿ ಕಚೇರಿಯಿಂದ ಕೆಲವು ರೈತರಿಗೆ ಮತ್ತೆ ನೋಟಿಸ್ ಕೊಟ್ಟು ಒಕ್ಕಲೆಬ್ಬಿಸುವ ಒಂದು ಒಂದು ಪ್ರಯತ್ನ ನಡೀತಿದೆ ಅಂತ.
ಹೌದು
ಇದೇ ಶರಾವತಿ ಹಿಂಬ ಮುಳುಗಡೆ ಮಾಡಿದವರು, ಇತರೆ ಇಂಡಿಕ ಇಂಡೀಕರಣಕ್ಕೆ ಒಳಗಾದವರಲ್ಲ ಸರ್.
ಹೌದೌದು.
ಇದ್ರ ಬಗ್ಗೆ ತಾವು ಯಾವ ಥರದ ಹೋರಾಟವನ್ನು ರೂಪಿಸೋಕ್ಕೆ ಯೋಚನೆ ಮಾಡ್ತೀರಿ ಸರ್?
ಆ್ಯಕ್ಚುಲಿ ಅದು ನಮ್ಮ ಅರಣ್ಯ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆಯ ಮಧ್ಯೆ ಇರ್ತಕ್ಕಂಥ ಒಂದು ಸಂಘರ್ಷ ಆಗಿದೆ. ಈಗ ರೆವಿನ್ಯೂ ಇಲಾಖೆ ಜಮೀನು ಕೊಟ್ಬಿಟ್ಟಿದೆ ಎಷ್ಟೋ ಜನಕ್ಕೆ ಆವಾಗಲೇ.
ಹಾಂ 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 ಹಾಂ
ಬಗರುಕುಂ ಸಾಗುವಳಿ ಏನು ಕಾಯ್ದೆ ಇದೆಯಲ್ಲ, ಅದರಲ್ಲಿ ಜಮೀನನ್ನ ಸಾವಿರಾರು ಜನಕ್ಕೆ ಕೊಟ್ಟಿದೆ.
ಹಾಂ ಹಾಂ
ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗಿದೆ, ಬೇರೆ ಬೇರೆ ಜಿಲ್ಲೆಯಲ್ಲೂ ಆಗಿದೆ.
ಹಾಂ
ಬಟ್ ಏನಾಗಿದೆ, ಅರಣ್ಯ ಅರಣ್ಯಕ ಅರಣ್ಯ ಜಮೀನಿದೆ, ಅರಣ್ಯ ಇಲಾಖೆ ಇದೆಯಲ್ಲ, ಅರಣ್ಯ ಇಲಾಖೆ ಅವರಿಗೆ ನಾವು ನಮಗೆ ಬರಬೇಕಾದ ಸೇರುತ್ತೆ ಆ ಜಮೀನು ಅಂತೇಳಿ ಯಾವುದೋ ಹಿಂದಿನ ಆದೇಶಗಳನ್ನ ಇಟ್ಕೊಂಡು ಇವತ್ತು ಅರಣ್ಯ ಇಲಾಖೆಯವರು ಈ ಜಮೀನು ಯಾರಿಗೆ ಸಿಕ್ಕಿದೆ ಒಂದು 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 ಎರಡು ಮೂರು ತಲೆಮಾರಿಂದ ಮಾಡ್ತಾ ಬಂದಿದ್ದಾರೆ ಅವರು.
ಹಾಂ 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 ಹಾಂ
ಕೃಷಿ ಮಾಡಿದ್ದಾರೆ, ತೋಟ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ತುಂಬ ಅಭಿವೃದ್ಧಿ ಪಡಿಸಿದ್ದಾರೆ.
ಹಾಂ
ಅಂಥವ್ರಿಗೆ ಕೂಡ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಅರಣ್ಯ ಇಲಾಖೆಯವರು.
ಹಾಂ ಹಾಂ ಹಾಂ
ಇದು ಕೋರ್ಟಿಗೆ ಹೋಗಿದೆ, ಸೊ ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇದೆ.
ಹಾಂ
ಆದ್ರಿಂದ ಅವರ ಆದೇಶದ ಮೇಲೆ ಈ ಸರ್ಕಾರ ಏನು ಮಾಡ್ತಾ ಇದೆ, ಈಗ ಅರಣ್ಯ ಇಲಾಖೆಯ ಈ ನೋಟಿಸ್ಗಳನ್ನ ಕೊಟ್ಟಿದೆ, ಎ ಸಿ ಅವರ ಮೂಲಕ ಕೊಡಿಸಿದೆ ಈಗ.
ಹಾಂ ಹಾಂ ಹಾಂ
ಅದು ಈಗ ಒಂದು ಸರ್ಕಾರ ಇದ್ರ ಬಗ್ಗೆ ಸರಿಯಾದಂಥ ನಿಲುವು ತಗೋಬೇಕಾಗಿದೆ, ಸ್ಪಷ್ಟವಾದ ನಿಲುವು ತಗೋಬೇಕಾಗಿದೆ.
ಸ್ಪಷ್ಟವಾದಂಥ ನಿಲುವು. ಹೌದೌದು
ಜಮೀನನ್ನ ರೈತರು ಬಿಡೋಕ್ಕಾಗಲ್ಲ. ಇಲ್ಲ ಪುನರ್ ಇಲ್ಲಿ ಮುಳುಗಡೆ ಪುನರ್ವಸತಿ ಆದವರು ಇದ್ದಾರೆ, ಜಮೀನು ಇಲ್ದೇನೆ ಒದ್ದಾಟ ಮಾಡಿ ಎಲ್ಲೋ ಕಾಡು ಕಡಿದ್ರು, ಭೂಮಿ ಕಡಿದ್ರು ಮಾಡಿದ್ದಾರೆ.
ಹೌದೌದೌದು ಹಾಂ ಹಾಂ ಹ್ಞೂ ಹ್ಞೂ
ಹೊಟ್ಟೆಪಾಡಿಗಾಗಿ ಮಾಡಿದವ್ರು ಭಾಳ ಜನ ಇದ್ದಾರೆ. ಅವರಿಗೆಲ್ಲ ಅನ್ಯಾಯ ಆಗತ್ತೆ ಇದನ್ನು ಬಿಡಿಸಿದ್ರೆ. ಆದ್ರಿಂದ ಸರ್ಕಾರ ಕೋರ್ಟಿಗೆ ಸರಿಯಾದಂಥ ಕನ್ವಿನ್ಸ್ ಮಾಡಬೇಕಾಗಿದೆ, ಮಾಹಿತಿಯನ್ನು ಕೊಡಬೇಕು, ಸುಪ್ ಸುಪ್ರೀಂ ಕೋರ್ಟಿಗೂ ಕೊಡಬೇಕಾಗಿದೆ.
ಮಾಹಿತಿಯನ್ನು ಕೊಡಬೇಕು. ಹಾಂ ದಾರಿ ತಪ್ಪಿಸುವ ಅರಣ್ಯಾಧಿಕಾರಿಗಳಿಗೆ ಮತ್ತು ರೆವಿನ್ಯೂ ಅಧಿಕಾರಿಗಳಿಗೆ ಸರ್ಕಾರ ಬುದ್ಧಿ ಕಲಿಸ್ಬೇಕಂತೀರಾ?
ಹಾಂ, ಬುದ್ಧಿ ಕಲಿಸ್ಬೇಕಾಗಿದೆ ನಿಜವಾಗೂ.
ಸೊ ನಿಮ್ಮ ಸಂಘದಿಂದ ಇದರಿಂದ ಹೋರಾಟ ಇದೆ ಸರ್ ಹಾಗಾದ್ರೆ?
ನಮ್ಮ ಹೌದೌದು, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒಂದು ಸರಿಯಾದಂಥ ಒಂದು ಚಳುವಳಿಗಳನ್ನ ಇಲ್ಲಿ ಮಾಡಬೇಕು ಅಂತ ಇದ್ದೀವಿ, ಇಲ್ಲಿಯ ರೈತರ ಉದ್ದೇಶದಿಂದ.
ಹಾಂ ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.